ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇದು ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ಶೂಟ್ ಮಾಡಿರೋದು. ಮಾರ್ನಿಂಗ್ ಸ್ಕೂಲಿಗೆ ಹೋಗೋ ಟೈಮಲ್ಲಿ ವಿಡಿಯೋ ಆನ್ ಮಾಡಿಟ್ಟು ನನ್ನ ಮಗ ಮಾಡ್ತಾಯಿದ್ದ, ನನಗೆ ಗೊತ್ತೇ ಆಗಿಲ್ಲ ಅದು. ನಾನು ನನ್ನ ನನ್ನ ಪಾಡಿಗೆ ನಾನು ರೆಡಿ ಆಗ್ತಾಯಿದ್ದೆ, ಅವನು ವಿಡಿಯೋ ಮಾಡಿಟ್ಟಿದ್ದ. ಸೊ ಹಾಗೆ ಹಾಗೆ ವೇಸ್ಟ್ ಯಾಕೆ ಮಾಡೋದು, ಡಿಲೀಟ್ ಯಾಕೆ ಮಾಡೋದು ಅಂತ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಬೇಕು ಅಂತ ತಲೆಯಲ್ಲೇನೋ ಒಂದು ಥಾಟ್ ಬಂತು ಫ್ರೆಂಡ್ಸ್, ಅದಕ್ಕೆ ಮಾಡಿದ್ದೀನಿ. ಮಾರ್ನಿಂಗ್ ಇಷ್ಟು ನನಗೆ ಹರಿಬರಿ ಆಗುತ್ತಲ್ಲ, ಸೊ ವಿಡಿಯೋ ಮಾಡೋದಾಗಂಗಿಲ್ಲ. ಅಷ್ಟರಲ್ಲಿ ನನ್ನ ಮಗ ಮಾಡಿದ್ದಾನೆ ಇದನ್ನು. ನಾನು ರೆಡಿ ಆಗ್ತಾಯಿದ್ದೀನಿ, ನನಗೆ ಗೊತ್ತೇ ಇಲ್ಲ ಅವ ವಿಡಿಯೋ ಮಾಡ್ತಾ ಇದ್ದಾನಂತ. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ ಫ್ರೆಂಡ್ಸ್ ನನ್ನ ರೆಡಿ ಆಗೋದು. <laughs> ಮಕ್ಕಳಲ್ಲಿ ಇಂಥಂಥ ಟ್ಯಾಲೆಂಟ್ ಅಡಗಿರುತ್ತೆ ಅಂತಂದರೆ. ತುಂಬ ಚಿಕ್ಕವ್ನು ನನ್ನ ಮಗ, ಇವಾಗ ನಾಲ್ಕು ವರ್ಷ ಅಷ್ಟೇ. ಆದರೂ ಕ್ಯಾಮ್ರಾ ಆನ್ ಮಾಡಿಕೊಂಡು ವಿಡಿಯೋ ಮಾಡೋದು ಹೇಳಿ. ಆಮೇಲೆ ನಾನು ಇಸ್ಕೊಂಡು ನೋಡಿದೆ, ಆನ್ ಮಾಡಿದ್ದವ ವಿಡಿಯೋ. ಸೊ ಕ್ಲೋಸ್ ಯಾಕೆ ಮಾಡ್ತೀ ಅಂಥೇಳಿ ಆನ್ ಮಾಡೇ ಇಟ್ಟೆ ನಾನು. ಇದು ನೋಡಿ, ಇಷ್ಟು ತಲೆ ಬಾಚ್ಕೊಂಡು ಇವಾಗ ಇವಾಗ ಕೂದಲು ಬಿಟ್ಕೊಂಡು ಹೋಗ್ತಾಯಿಲ್ಲ ಫ್ರೆಂಡ್ಸ್ ನಾನು. ಯಾಕಂದ್ರೆ ತುಂಬ ಗಂಟಾಗಿ ಇದು ಆಗ್ತಾಯಿದ್ದಾವೆ ಕೂದಲು, ಹೇರ್ ಫಾಲ್ ಆಗ್ತಾಯಿದೆ. ಹಾಗಾಗಿ ಜಡೆನೇ ಹಾಕ್ಕೊಂಡು ಹೋದ್ರಾಯ್ತು. ಇಲ್ಲೇ ಎಲ್ಲ ಮನೆ ಹತ್ರನೇ ಸ್ಕೂಲೆಲ್ಲ, ಬೇರೆ ಊರಿಗೆ ಹೋಗೋದಾದ್ರೆ ಸ್ವಲ್ಪ ಚೆನ್ನಾಗಿ ಕೂದಲೆಲ್ಲ ಬಿಟ್ಕೊಂಡು ಹೇ ಲೂಸ್ ಹೇರ್ ಬಿಟ್ಕೊಂಡು ಹೋಗ್ಬೋದು. ನಮ್ಮ ನಮ್ಮ ಟೀಚರ್ಸ್ ಎಲ್ಲ ಏನಂತಂದರು, ಬೇಡ ಕೂದಲು ಬಿಟ್ಕೊಂಬರಬೇಡಿ, ತುಂಬ ಹೇರ್ ಫಾಲ್ ಆಗುತ್ತೆ ಅಂತ ಅಂತಾರೆ ಅಂಥೇಳಿ ಇವಾಗ ಇವಾಗ ನಾನು ಜಡೆನೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಮಾರ್ನಿಂಗ್ ಇಷ್ಟ ಆಯ್ತು ರೆಡಿಯಾಗಿ, ಸಿಂಪಲ್ಲಾಗಿ ರೆಡಿ ಆಗ್ತೀನಿ ಫ್ರೆಂಡ್ಸ್ ನಾನು. ತುಂಬ ಏನು ಆಡಾಗಿ ರೆಡಿ ಆಗಂಗಿಲ್ಲ. ಒಂದು ತಲೆ ಬಾಚ್ಕೊಂಡು ಕ್ರೀಮು ಮತ್ತು ಪೌಡ್ರು, ವೈಟ್ ಬ್ಯೂಟಿ ಕ್ರೀಮ್ ಇರುತ್ತಲ್ಲ ಅದನ್ನು ಹೇಗಿದ್ರು ಶೂಟ್ ಮಾಡ್ತಾ ಇದ್ದೀನಲ್ಲ ಮಾಡ್ತಾ ಇದ್ದೀನಲ್ಲ ಕಂಟಿನ್ಯೂ ಮಾಡಿದ್ರಾಯ್ತು ಅಂಥೇಳಿ ಹಾಗೆ ಕಂಟಿನ್ಯೂ ಇಟ್ಕೊಂಡು ಟಿಫನ್ಗೆ ಅಂತ ಅವತ್ತು ರೊಟ್ಟಿ ಒಗ್ಗರಣೆ ಹಾಕಿದ್ವಿ. ನಮ್ಮ ಸೈಡ್ ಸ್ಪೆಷಲ್ ಇದು. ಅಂದರೆ ಡೈಲಿ ಒಂದಿಷ್ಟಿಷ್ಟು ಒಂದೊಂದು ಎರಡೆರಡು ರೊಟ್ಟಿ ಉಳ್ದಿರ್ತಾವಲ್ಲ ಫ್ರೆಂಡ್ಸ್, ಅವನ್ನು ಕೂಡ್ಸಿಟ್ಕೊತೀವಿ ನಾವು. ಆಕಳಿಗೆಲ್ಲ ಹಾಕಕ್ಕಂತ ಇಟ್ಟಿರ್ತೀವಿ. ಒಂದೊಂದು ಸರ್ತಿ ಚೆನ್ನಾಗಿರೋ ರೊಟ್ಟಿನ ಅದರಲ್ಲೇ ತಗೊಂಡು ಅದ್ರ ಜೊತೆ ಸ್ವಲ್ಪ ಚಪಾತಿನೂ ಮಿಕ್ಸ್ ಮಾಡಿ ಎರಡೂ ಸೇರಿಸಿ ನೀಟಂಗೆ ಕಟ್ ಮಾಡಿ ನೀರಿನ ನೀರಲ್ಲಿ ಸ್ವಲ್ಪ ಅವಲಕ್ಕಿ ಹೆಂಗೆ ತೋಯಿಸ್ತೀವಲ್ಲ ಆ ಥರ ತೋಯಿಸ್ಬಿಟ್ಟು ಅದನ್ನ ಅವಲಕ್ಕಿ ಥರನೇ ಒಗ್ಗರಣೆ ಹಾಕಿ ತಿನ್ನಬೇಕು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ವಾರಕ್ಕೊಂದು ಸರ್ತಿ ಈ ಥರ ಮಾಡ್ಕೊಂಡು ತಿಂದರೆ ರೊಟ್ಟಿನೂ ವೇಸ್ಟ್ ಆಗಂಗಿಲ್ಲ, ಟೇಸ್ಟಿಯಾಗೂ ಇರುತ್ತೆ. ನಿಮ್ಮ ಕಡೆ ಎಲ್ಲ ಮಾಡ್ತಾರ ಇಲ್ಲೋ ಹೇಳಿ ನೋಡೋಣ. ನೋಡಿ, ಸಾಯಂಕಾಲ ಅಭ್ಯಾಸ ಮಾಡೋಕ್ಕಂತ ಕುಂತಿದ್ರು ಹೊರಗಡೆ ಹೋಮ್ವರ್ಕ್ ಮಾಡೋಕ್ಕಂತ. ಅವಳು ಕೆಳಗಡೆ ಕುಂತಿದ್ಲು, ಹೋಗಿ ಆಕಿನ ಹೆಗಲ ಮೇಲೆ ಹೆಂಗೆ ಕೂತಿದ್ದ ನೋಡ. ತುಂಬ ತುಂಬ ಇವಾಗ ಇವಾಗ ತುಂಬ ಅಂದರೆ ತುಂಬ ಉಡಾಳಾಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್ ನನ್ನ ಮಗ.
ಚಿಕ್ಕವನಿದಾನಂತಂದರೂ ತುಂಬ ಮಾತಾಡ್ತಾನೆ, ತುಂಬ ಏನೇನೋ ಮಾಡ್ತಾನೆ. ಇಷ್ಟು ಅವತ್ತು ತುಳಸಿ ಮದುವೆ ಬೇರೆ ಇತ್ತಲ್ಲ, ತುಳಸಿ ಮದುವೆ ದಿನದ್ದಿದು ವಿಡಿಯೋ. ಮಾರ್ನಿಂಗು ಮತ್ತು ಈವ್ನಿಂಗು ತುಳಸಿ ಇದು ವಿವಾಹ ಮಾಡೋದು ನಮ್ಮ ಅತ್ತೆ ಎಲ್ಲ ಮಾಡಿಟ್ಟಿದ್ದು ರೆಡಿ, ಅವರೇ ಮಾಡಿದರು. ನಾನು ಜಸ್ಟ್ ವಿಡಿಯೋ ಶೂಟ್ ಮಾಡಿದ್ದೆ, ಯಾಕಂದರೆ ನನ್ನ ಸ್ವಲ್ಪ ಮಂತ್ಲಿ ಪ್ರಾಬ್ಲಮ್ ಇತ್ತಲ್ಲ, ಸೊ ಹಾಗಾಗಿ ನಾನು ಮಾಡಲಿಲ್ಲ, ಮುಂದೆ ಹೋಗಿ ಮಾಡಲಿಲ್ಲ ನಾನು. ಲೇಡೀಸ್ಗೆ ಅದೊಂದು ಪ್ರಾಬ್ಲಮ್ ಇರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಅತ್ತೆನೇ ಮಾಡಿದರು, ನನಗೆ ಮಾಡು ಅಂತ ಹೇಳಿದ್ರು ಅವರು. ಬಟ್ ನಂದು ಆ ಥರ ಆಗಿದ್ದಕ್ಕೆ ನಾನು ಮಾಡಲಿಲ್ಲ, ಜಸ್ಟ್ ವಿಡಿಯೋ ಶೂಟ್ ಮಾಡಿದ್ದೆ. ನೋಡಿ ಎಷ್ಟು ದೀಪ ಎಷ್ಟು ಚೆನ್ನಾಗಿ ಕಾಣಿಸ್ತಾವಲ್ಲ ವಿಡಿಯೋದಲ್ಲಿ ಫ್ರೆಂಡ್ಸ್. ನೀವು ಹೆಂಗೆ ಮಾಡ್ತೀರಾ ತುಳಸಿ ವಿವಾಹನ ನೋಡಿ ಹೇಳಿ. ಇದು ನೋಡಿ ಕ್ಯಾಮ್ರಾ ನನ್ನ ಮಗನೇ ಹಿಡಿದಿರೋದು, ಇದು ಬೆರಳು ಅಡ್ಡ ಇಟ್ಕೊಂಡು ನನಗೆ ಮಾಡೋಕ್ಕೆ ಬಿಡೋಂಗಿಲ್ಲ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತಾನೆ ಫ್ರೆಂಡ್ಸ್ ಅವನು. ಆಮೇಲೆ ಇದು ನೋಡಿ ಇಷ್ಟು ಈ ಥರ ಸಿಂಪಲ್ಲಾಗಿ ಅಲಂಕಾರ ಮಾಡಿ ಸೀರೆ ಇಟ್ಟು ಪೂಜೆ ಮಾಡಿದ್ವಿ ನಾವು. ನೈವೇದ್ಯಕ್ಕೆ ಏನು ತುಂಬ ಏನು ಸ್ವೀಟ್ ಮಾಡಿದ್ದಿಲ್ಲ, ಜಸ್ಟ್ ಶಾವಿಗೆ ಪಾಯಸ ಅಷ್ಟೇ ಮಾಡಿದ್ದು. ಹೇಗಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Okay friends, bye.